Bigg Boss ಮನೆಗೆ ಮತ್ತೊಂದು ವೀಕೆಂಡ್ ಬಂದಿದೆ. ಕಿಚ್ಚನ ಪಂಚಾಯತಿಗೆ ಕ್ಷಣಗಣನೆ ಶುರುವಾಗಿದೆ. ಕಳೆದ ವಾರ ಕಿಚ್ಚನ ಪಂಚಾಯತಿಯನ್ನ ಮಿಸ್ ಮಾಡ್ಕೊಂಡಿದ್ದ ಕಂಟೆಸ್ಟೆಂಟ್ಗಳು ಕಿಚ್ಚನ ನೋಡಿ ಸಂಭ್ರಮಿಸಿದ್ದಾರೆ. ಆದ್ರೆ ಕಿಚ್ಚ ತರಿಸಿದ ಕಾಫಿ ಕಂಡು ಗಾಬರಿಗೊಂಡಿದ್ದಾರೆ. ಹೌದು, ತಮ್ಮ ಮಾತು ಶುರು ಮಾಡೋಕ್ಕಿಂತ ಮುಂಚೆ ಮನೆ ಮಂದಿಗೆಲ್ಲ ಕಾಫಿ ತರಿಸಿದ್ದಾರೆ ಸುದೀಪ್. ಈ ಕಾಫಿ ತರಿಸಿದ್ ಯಾಕೆ ಅಂತ ಅವರೇ ಪ್ರಶ್ನೆ ಕೇಳಿದ್ದಾರೆ. ಇವರ ಅಷ್ಟು ಸ್ಪರ್ಧಿಗಳು ಖುಷಿ ಖುಷಿಯಾಗಿದ್ರು. ಕಾರಣ ಅವರ ಕುಟುಂಬದ ಸದಸ್ಯರು ಬಿಗ್ ಬಾಸ್ ಮನೆಗೆ ಬಂದಿದ್ರು. ಯಾವ ಸ್ಪರ್ಧಿ ಯಾರನ್ನ ಮಿಸ್ ಮಾಡ್ಕೋತಾ ಇದ್ರು ಅವ್ರನ್ನೆಲ್ಲ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಿಸಲಾಗಿತ್ತು. ಹಾಗಾಗಿ ಪ್ರತಿಯೊಬ್ರು ತಮ್ಮ ಇಷ್ಟದ ವ್ಯಕ್ತಿಗಳ ಜೊತೆ ಕಾಲ ಕಳೆದ್ರು, ಹರಟೆ ಹೊಡೆದ್ರು, ಸಂಭ್ರಮ ಪಟ್ರು, ಮತ್ತೆ ಅವರನ್ನ ಮನೆಯಿಂದ ಕಳಿಸ್ಕೊಡುವಾಗ ಭಾವುಕರಾದ್ರು. ಎಲ್ಲ ಸನ್ನಿವೇಶಗಳು ನಿನ್ನೆಗ್ ಮುಕ್ತಾಯ. ಈಗ ವೀಕೆಂಡ್ ಬಂದಿರೋದ್ರಿಂದ ಮತ್ತೆ ತಮ್ಮತ್ತ ಸೆಳೆಯಲು ಸುದೀಪ್ ಮುಂದಾಗಿದ್ದಾರೆ. ಮಾತು ಶುರುವಾಗುವ ಮೊದಲೇ ಎಲ್ರಿಗೂ ಕಳೆದಂತಹ ದಿನಗಳನ್ನ ನೆನಪಿಸಿದ ಸುದೀಪ್ ಎಲ್ರಿಗೂ ಕಾಫಿ ಕೊಡಿಸ್ತಾರೆ. ಈ ಕಾಫಿ ಕೊಡಿಸಿರೋದಕ್ಕೆ ಕಾರಣ ಏನ್ ಗೊತ್ತಾ ಅಂತ ಕೇಳ್ತಾರೆ. ರೀಚಾರ್ಜ್ ಮಾಡೋಕೆ ಅಂತ ವಿನಯ್ ಉತ್ತರ ಕೊಡ್ತಾರೆ. ಆದ್ರೆ ಅದು ಉತ್ತರ ಆಗದೆ ಇರೋ ಕಾರಣಕ್ಕಾಗಿ ತಾವು ಒಂದು ಸಿಪ್ ಟೀ ಕುಡಿಯೋ ಸುದೀಪ್ ಈಗ ನನ್ನ ಮಾತು ಆರಂಭಿಸ್ಬೇಕು ಅಂತ ಗಂಭೀರವಾಗ್ತಾರೆ. ಈ ಗಂಭೀರತೆಯೇ ಹಲವಾರು ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಕಳೆದ ಬಾರಿಯ ಮನೆಯಿಂದ ಇಬ್ಬರು ಹೊರ ನಡೆಯಲಿದ್ದಾರೆ ಅಂತ ಹೇಳಲಾಗಿತ್ತು. ಈ ವಾರ ಅದು ನಡಿಬಹುದು ಅನ್ನಲಾಗ್ತಿದೆ. ಕಾರ್ಯಕ್ರಮ ಶುರು ಆಗೋ ಮೊದಲೇ ಕಾಫಿ ಕುಡಿಸಿದನ್ನು ನೋಡಿದ್ರೆ ಈ ವಾರ ಎಲಿಮಿನೇಷನ್ ಮಾಡೋ ಮೂಲಕ ಕಾರ್ಯಕ್ರಮ ಶುರು ಮಾಡ್ತಾರೆ ಅನ್ನೋ ಸೂಚನೆ ಸಿಕ್ಕಿದೆ. ಕಾರ್ಯಕ್ರಮ ಶುರು ಆಗೋ ಮೊದಲು ಮತ್ತು ಮುಗಿದ ನಂತರ ಎರಡು ಎಲಿಮಿನೇಷನ್ ಆಗ್ಬೋದಾ ಅನ್ನೋ ಅನುಮಾನ ವ್ಯಕ್ತವಾಗಿದೆ. ಎಲ್ಲದಕ್ಕೂ ನಾಳೆವರೆಗೂ ಕಾಯ್ಬೇಕಷ್ಟೇ. Digital desk, Public Music.